ರಾಸಲೀಲೆ ವಿಡಿಯೋ ನಿನ್ನೆ ವೈರಲ್ ಆಗಿತ್ತು. ಈ ವೈರಲ್ ಆದ ಬೆನ್ನಲ್ಲಿ DGPರಾಮಚಂದ್ರರಾವ್ ಅವರ ಒಂದು ರಾಸಲೀಲೆ ವಿಡಿಯೋ ನಿನ್ನೆ ವೈರಲ್ ಆಗಿತ್ತು. ಈ ವೈರಲ್ ಆದ ಬೆನ್ನಲ್ಲಿ ಅವರು ತಲೆದಂಡ ಮಾಡಿ ಒಂದು ಸಸ್ಪೆಂಡ್ ಆದೇಶವನ್ನು ಸಹ ಹೊರಡಿಸಲಾಗಿತ್ತು. ಅದೇ ರೀತಿಯಾಗಿ ಇವತ್ತು ರಾಜ್ಯ ಮಹಿಳಾ ಆಯೋಗಕ್ಕೆ ಈಗ ದೂರನ್ನು ವಕೀಲ ನರೇಶ್ ಅವರು ಕೊಟ್ಟಿರುವಂತದ್ದು. ಹಾಗಿದ್ರೆ ಅವ್ರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾನು ಕೇಳ್ತಾ ಹೋಗ್ತೀನಿ ಸರ್. ಈಗ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರನ್ನು ಕೊಟ್ಟು ದೂರಲ್ಲಿ ಏನಿದೆ ಸರ್? ಈಗ
ದೂರಲ್ಲಿ ಆ ವಿಡಿಯೋದಲ್ಲಿ ಕಾಣಿಸ್ಕೊಂಡ ಮಹಿಳೆಯರು ಯಾರು? ಇವರು DGP ಆಗಿದ್ರಲ್ಲ, ಆ ಪವರ್ ಮಿಸ್ಯೂಸ್ ಮಾಡ್ಕೊಂಡು ಇವ್ರು ಮಾಡಿದಾರ ಅಥವಾ ಇವರೇ ಹನಿ ಟ್ರಾಪ್ ಆಗಿದಾರ? DGP ಅವರು ಗೃಹ ಮಂತ್ರಿಗಳ ಮನೆ ಮುಂದೆ ಹೇಳ್ದಂಗೆ 8 ವರ್ಷದ ಹಳೇದಂತ ಹೇಳ್ತಾರೆ. ಅವಾಗ IG ಆಗಿದ್ರು. ಮಾಹಿತಿಗಳ ಪ್ರಕಾರ ಕಂಪ್ಲೇಂಟ್ ಆಗಿ ಬಂದಿದಂತೆ, ಅದು ಡಿವೋರ್ಸ್ ಮ್ಯಾಟರ್ಗೋಸ್ಕರ ಕಂಪ್ಲೇಂಟ್ ಆಗಿ ಬಂದಿದಂತೆ. ಈ ಅಪ್ಪ ಡಿವೋರ್ಸ್ ತಗೊಳಕ್ಕೆ ಗಂಡ ತೊಂದರೆ ಕೊಡ್ತಾನೆ ಅಂತ ಬಂದ್ಬಿಟ್ರೆ ಈ ಅಪ್ಪನೇ ಪಟಾಯಿಸ್ಕೊಂಡ್ಬಿಟ್ಟಿದಾರಲ್ಲ, ಆ ಮಹಿಳೆ ಸ್ಥಿತಿ ಏನಾಗಿದೆ? ಆ ಮಹಿಳೆ ಎಲ್ಲಿದ್ದಾರೆ ಇವರು? ಅಥವಾ ಪ್ರಜ್ವಲ್ ರೇವಣ್ಣ ತರ ಇವರೇ ಸೆಲ್ಫ್ ರೆಕಾರ್ಡ್ ಮಾಡ್ಕೊಂಡಿದಾರಾ? ಅಥವಾ ಇವ್ರ ಸಿಬ್ಬಂದಿನ ಇವ್ರು ಭ್ರಷ್ಟಾಚಾರ ನೋಡಕ್ಕಾಗಿಲ್ದೆ ಇವರೆಲ್ಲ IAS IPS ಇರಲ್ಲ, ಪಾಪ ಕಾನ್ಸ್ಟೇಬಲ್ಗಳೆಲ್ಲ ಟಾರ್ಚರ್ಗಳು ಕೊಡ್ತಾ ಇರ್ತಾರೆ ಇವರೆಲ್ಲಾನು. ಆ ಕಾನ್ಸ್ಟೇಬಲ್ಸ್ ಎಲ್ಲ ಬೇಜಾರಾಗ್ಬಿಟ್ಟು ಅವರೇ ವಿಡಿಯೋ ಮಾಡಿರೋದಾ? ಇದ್ರ ಬಗ್ಗೆ ತನಿಖೆ ಮಾಡಿ ಆ ಹೆಣ್ಮಕ್ಳು ಯಾರಿದ್ದಾರೆ ಸಂತ್ರಸ್ತೆಯರೆಲ್ಲ ಅವ್ರಿಗೆಲ್ಲ ನ್ಯಾಯ ಕೊಡಿಸಿ, ಪ್ರೊಟೆಕ್ಷನ್ ಕೊಡಿಸಿ, ಲೀಗಲ್ ಅಸಿಸ್ಟೆಂಟ್ ಕೊಟ್ಬಿಟ್ಟು ಇವ್ರ ಮೇಲೆ ಕೇಸ್ ಮಾಡಿ ಡಿಸ್ಮಿಸ್ ಮಾಡಿ ಅಂತ ಹೇಳಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಓಕೆ ಸರ್, ಈಗ ಅವರೇ ನಾನು ಹೇಳಿದ್ರು ಅಂದ್ರೆ ಇದೆಲ್ಲ AI video generated ಇವೆಲ್ಲ ಅಂತ. ಸೊ ಇಲ್ಲ ಒಂದ್ ಕಡೆ ನೋಡೋದಾದ್ರೆ ಅಲ್ಲಿನ ಸಿಬ್ಬಂದಿಗಳ ಈ ಒಂದು ವಿಡಿಯೋ ಮಾಡಿರ್ತಕ್ಕಂಥ ಮತ್ತೆ ಇದ್ರ ಜೊತೆಲೆ ಒಂದು ಖಾಸಗಿ ಮಾಹಿತಿ ಬೇಡ, ಆದ್ರೆ ಸಂತ್ರಸ್ತೆ ಏನಿದ್ರೆ ತಮ್ಮನ್ನೇನೋ ಸಂಪರ್ಕಿಸೋ ಪ್ರಯತ್ನ ಮಾಡಿದಾರಂತ.
ನಾನು ಸಂತ್ರಸ್ತೆಯನ್ನ ಪ್ರಯತ್ನ ಬಟ್ ತುಂಬಾ ಎದುರ್ಕೊಂಡಿದ್ದಾರೆ ಅವರು. ರಾಜ್ಯ ಸರ್ಕಾರ ಮತ್ತೆ ಗೃಹ ಇಲಾಖೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಗಿದೆ. ಇದು ಏನ್ ವಿಡಿಯೋ ಆಗಿದ್ದಿದ್ರೆ ಅದು ನೀಟಾಗಿ ಕಾಣಿಸ್ತದೆ. ಆ ಮನುಷ್ಯ ಏನು ಸೀಟಲ್ಲಿ ಕೂತಿದ್ದಾರೆ, ಆ ಲೆಫ್ಟ್ ಇಂದಾನೆ ಕ್ಯಾಮ್ರಾ ಇರೋ ತರ ತೋರಿಸ್ತದೆ. ಇದು ಸ್ಟಿಂಗ್ ಆಪರೇಷನ್ ಅಲ್ಲ. ಅಥವಾ ಆ ಯಪ್ಪನೇ ಮಹಿಳೆಯರಿಗೋಸ್ಕರ ಎಲ್ಲ ಇದು ರೆಕಾರ್ಡ್ಗಳು ಮಾಡ್ಕೊಂಡು ಎದುರಿಸ್ತಾ ಇರ್ಬೋದು, ಯಾರಿಗ್ ಗೊತ್ತು. ಈ ಪ್ರಕರಣದ ಬಗ್ಗೆ ತನಿಖೆ ಆಗ್ಲೇಬೇಕು
ಸರ್. ಮತ್ತೊಂದೇನಂದ್ರೆ ನಿನ್ನೆ ಈ ವಿಡಿಯೋ ಒಂದು ವೈರಲ್ ಆಗ್ತಾ ಇದ್ದ ಸಂದರ್ಭದಲ್ಲಿ ಅವರು ಗೃಹ ಮಂತ್ರಿಗಳವ್ರನ್ನ ಭೇಟಿ ಮಾಡ್ತಾರೆ. ಅಂದ್ರೆ ರಾಜಕೀಯವಾಗಿ ಎಲ್ಲ ಒಂದ್ ಕಡೆ ಈ ಒಂದು ಪ್ರಕರಣವನ್ನು ಮುಚ್ಚೋಡ ಪ್ರಯತ್ನ ಪಟ್ರ ಅಂತ.
ಸರ್. ಮಾಹಿತಿಗಳ ಪ್ರಕಾರ ಇವರು 3-4 ದಿವಸ ಹಿಂದೆನೂ ಕೂಡ ವಿಧಾನಸೌಧಕ್ಕೆ ಹೋಗಿದ್ದಾರೆ ಇವರು. ಮೇ ಬಿ CM ಹೇಳ್ದಂಗೆ ಇವ್ರಿಗೆ ಯಾರು ಮೀಡಿಯಾದಲ್ಲಿ ಬರೋಕ್ಕಿಂತ ಮುಂಚೆನೆ ಬೆಳಗ್ಗೆನೆ CMಗೆ ಗೊತ್ತಾಗಿದೆ. ಎಂತ ನಾಚಿಕೆ ಗೆಟ್ಟ IPS officer Ramachandra Rao ಅಂದ್ರೆ ಈ ತರ ಆಗಿದೆ ಅಂದ್ರು ಹೋಮ್ ಮಿನಿಸ್ಟರ್ ಮುಂದೆ ಹೋಗ್ತಾರೆ ಅಂದ್ರೆ ಹೋಮ್ ಮಿನಿಸ್ಟರ್ ಮರ್ಯಾದೆನೂ ತೆಗಿತಾ ಇದಾರೆ ಇವರು. ಇವ್ರಿಗಂತೂ ಬಿಡಿ ಮರ್ಯಾದೆನೇ ಇಲ್ಲ. ಅದು ಅವಾಗಲೇ ರನ್ನೇ ರಾವ್ ಗೋಲ್ಡ್ ಪ್ರಕರಣದಲ್ಲಿ ಗೊತ್ತಾಗಿದೆ ನಮ್ಗೆ, ಬೆಳಗಾಮಲ್ಲಿ ಫೇಕ್ ಎನ್ಕೌಂಟರ್ಸ್ ಅಲ್ಲಿ ಗೊತ್ತಾಗಿದೆ, ಹುಬ್ಬಳ್ಳಿ ಧಾರವಾಡಲ್ಲೆಲ್ಲನೂ ಅಲ್ಲ ರಾಬ್ರಿ ಕೇಸೆಲ್ಲ ಇನ್ವಾಲ್ವ್ ಆಗಿದ್ದ IPS officer. ಇವ್ರಿಗೆ ಮರ್ಯಾದೆ ಹೇಳ್ತಾ ಇದ್ರು ನಮ್ಮ ಹೋಮ್ ಮಿನಿಸ್ಟರ್ ಮಾನ ಮರ್ಯಾದೆನೂ ತೆಗಿಯಕ್ ಹೋಗಿದ್ರು ನಿನ್ನೆ.
ಸರ್, ಮುಂದೊಂದು ಏನಂದ್ರೆ ಸರ್ಕಾರಿ ಕೆಲಸ ಅಂದ್ರೆ ದೇವರ ಕೆಲಸ ಅಂತಾರೆ. ಅರೆ ಸರ್ಕಾರಿ ಒಂದು ಸ್ಥಳದಲ್ಲಿ ಈ ತರ ಆಗಿದೆ ಅಂತಂದಾಗ ಯಾವ ರೀತಿಯಾಗಿ ಒಂದು ಆಕ್ರೋಶ ಹೊರಹಾಗುತ್ತೆ ಸರ್?
ನಮ್ಮಂತ ಜನಸಾಮಾನ್ಯರೆಲ್ಲ ನಾವೆಲ್ಲಾನು ನ್ಯಾಯಕ್ಕೋಸ್ಕರ ಹಂಗೆಲ್ಲಾನು ಸರ್ಕಾರಿ ಕೆಲಸ ದೇವ್ರ ಕೆಲಸ ಅನ್ಕೊಳ್ತೀವಿ ಸರ್. ಈಗ ಕಮಿಷನರ್ ಆಫೀಸ್ ಇರ್ಬೋದು, IPS DGP office ಇರ್ಬೋದು, ವಿಧಾನಸೌಧ ಇರ್ಬೋದು, ಇಂಥವ್ರೆಲ್ಲ ರೆಸಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಗುಂಡು ತುಂಡು ಅದೆಲ್ಲ ಕುಡಿತಾ ಇರ್ಬೋದು, ಯಾವ್ದು ಇತ್ತೀಚೆಗೆ ಆಚೆ ಬಂದಿಲ್ಲ. ಇವ್ರನ್ನೇ ನೋಡ್ರೆ ಅದು ಸರ್ಕಾರಿ ಕೆಲಸ ದೇವ್ರ ಕೆಲಸ ಅನ್ಕೊಂಡಿಲ್ಲ ಇವರು. ಸಂಬಳ ಜನ ಅಂತಾರಲ್ಲ, ಜನಸಾಮಾನ್ಯರ ಸಂಬಳ ಕೊಡ್ತಾ ಇರೋದು ಇವ್ರು ರಾಸಲೀಲೆ ಮಾಡೋದಕ್ಕೋಸ್ಕರ. ಈ ಅಪ್ಪನ್ಗೆ ತೆವಲು ಅನ್ನೋದು ಎಷ್ಟಿದೆ ಅದು ಒಂದ್ ಹೆಣ್ಮಗ್ಳ ಜೊತೆ ಇಲ್ಲ, ಇದು ಎಷ್ಟೊಂದ್ ಜನ ಹೆಣ್ಮಕ್ಳು ಜೊತೆ ಇರೋದು. ಒಂದು ಗೌರ್ಮೆಂಟ್ ಆಫೀಸ್ ಪರಿಜ್ಞಾನ ಇಲ್ದೇನೆ ಇವನು ಈ ತರ ಇದಾನಂದ್ರೆ ಬಂದಿರೋದು ಆಚೆ ವಿಡಿಯೋ ಎಷ್ಟಿದೆ, ಬಂದಿಲ್ದಿರೋದು ಎಷ್ಟಿರ್ಬೋದು.
ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಇನ್ನೇನು ಕೆಲವು 2 ದಿನಗಳ ಜಂಟಿ ಅಧಿವೇಶನ ಕರೆದಿದೆ, ಈ ಒಂದು ಮುಜುಗರ ತಪ್ಪಿಸ್ಕೊಳ್ಳೋಕೋಸ್ಕರ ಸಸ್ಪೆಂಡ್ ಮಾಡಿದ್ರು ಅಂತ. ಸೊ ಮುಂದೆ ಏನ್ ಕ್ರಮ ಆಗ್ಬೇಕಂತ ಸರ್?
ಖಂಡಿತ ಸರ್, ನಂಗೆ ಹಂಗೆ ಅನಿಸ್ತದೆ. ಸಿಎಂಗೆ ಬೆಳಗ್ಗೆನೆ ಗೊತ್ತಿದ್ರು ಇವತ್ ಬೆಳಗ್ಗೆ ತನಕ ವೆಯ್ಟ್ ಮಾಡಿದ್ರೆ ಅಂದ್ರೆ 24 ಗಂಟೆ ವೆಯ್ಟ್ ಮಾಡಿದಾರೆ ಅಂದ್ರೆ ಬರೀ ಮುಜುಗರ ತಪ್ಪಿಸ್ಕೊಳ್ಳೋಕೋಸ್ಕರ ಹಿಂಗ್ ಮಾಡಿದಾರೆ. ಇದು ಸಸ್ಪೆಂಡ್ ಮಾಡ್ರೆ ಏನು ಯೂಸ್ ಇಲ್ಲ. ಜನಸಾಮಾನ್ಯರಿಗೆಲ್ಲ ಸಂಬಳ ಕೊಡ್ತಾ ಇರೋದು IPS officer ಮೇಲಿಂದ ಉದ್ರಿಲ್ಲ ಇವರೆಲ್ಲಾನು. ನಮ್ ದುಡ್ಡು ನಾವು ಸ್ವಂತ ದುಡ್ಡು ಬಿಡಿ ಇವ್ರಿಗೆಲ್ಲ ಸಂಬಳ ಕೊಡ್ತಾ ಇರೋದು. ಫಸ್ಟ್ ಸ್ಟೇಟ್ ಗೌರ್ಮೆಂಟ್ ಇವ್ರನ್ನ ಡಿಸ್ಮಿಸ್ ಮಾಡೋದಕ್ಕೆ ಏನ್ ಕ್ರಮ ತಗೋಬೇಕು ಅದನ್ನ ತಗೋಬೇಕು. ಇನ್ನು 3 ತಿಂಗಳಿದೆ ಸಸ್ಪೆನ್ಷನ್, ಆರಾಮಾಗಿ ಕಡ್ಡಾಯ ರಜೆ ಅಂತ ಕಳ್ಸಿದ್ದಾರೆ, ಆರಾಮಾಗಿ ಮನೇಲಿ ಮಜಾ ಮಾಡ್ಕೊಂಡಿರ್ತಾರೆ. ಅಂದ್ರೆ ಇವರೆಲ್ಲ IPS officer ಯಾರ ಜೊತೆ ಎಷ್ಟ್ ಜನ ಜೊತೆ ರೊಮ್ಯಾನ್ಸ್ ಮಾಡ್ತಾ ಇದ್ರು, ಕಡ್ಡಾಯ ರಜೆಗೆ ಹೋಗ್ಬಿಟ್ಟು ಮನೇಲಿದ್ದು ಆರಾಮಾಗಿರ್ಬೋದು ಅಂತನಾ? ಏನ್ ಅದೆಲ್ಲ ಸಸ್ಪೆನ್ಷನ್ ಎಲ್ಲ ಏನ್ ಅಲ್ವಲ್ಲ, ಇದು ಕ್ರಮನೇ ಅಲ್ವಲ್ಲ. 10 ದಿವಸ ಮನೇಲಿ ಇರ್ತಾರೆ ಅಷ್ಟೇ, ಬರ್ತಾರೆ ತಿರ್ಗಾ.
ಸರ್, ಕೊನೆಯದಾಗಿ ಎಲ್ಲೊಂದ್ ಕಡೆ ಜನ ಏನು ಯಾವುದೇ ಒಂದು ಎಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ಮೊದಲನೇದಾಗಿ ಹೋಗ್ತಕ್ಕಂಥ ಪೊಲೀಸ್ ಸ್ಟೇಷನ್, ಈ ರೀತಿಯ ಒಂದು ಪೊಲೀಸ್ ಇಲಾಖೆಯಲ್ಲಿ ಈ ರೀತಿ ಆಯ್ತು ಅಂತಂದಾಗ ಜನಸಾಮಾನ್ಯ ಒಂದು ನಂಬಿಕೆ ಏನಾಗ್ಬೋದು ಅಂತ?
ನಾನು ಕಂಪ್ಲೇಂಟ್ ಕೊಟ್ಟಿರೋದು ಅದು ಆ ಉದ್ದೇಶನ ಒಂದು ಸರ್. ಆಕ್ಚುಲಿ ಪೊಲೀಸ್ ಸ್ಟೇಷನ್ ನ್ಯಾಯ ಸಿಕ್ಕಿರಲ್ಲ, ಇನ್ಸ್ಪೆಕ್ಟರ್ ಅನುಚಿತ ಬರ್ತಿರ್ತಾರ, ಕಾನ್ಸ್ಟೇಬಲ್ ಹಂಗ್ ಮಾಡಿರ್ತಾರೆ, ಮತ್ತೆ ಈ ತರ ಹೈಯರ್ ಅಥಾರಿಟಿ ಬರ್ತಾರ. ಹೈಯರ್ ಅಥಾರಿಟಿ ಅವರೆಲ್ಲಾನು ಇವರೆಲ್ಲ ಒಂದು ಮಾಡೆಲ್ ಆಗ್ಬೇಕು, ಹೆಂಗೆ ಪೊಲೀಸಿಂಗ್ ಆಗ್ಬೇಕು, ಹೆಂಗೆ ಇನ್ಸ್ಪೆಕ್ಟರ್ ನಡ್ಕೋಬೇಕು, ಜನಸಾಮಾನ್ಯರಿಗೆ ಹೆಂಗ್ ನ್ಯಾಯ ಸಿಗ್ಬೇಕಂತ ಇರ್ಬೇಕು. ಅಂತವ್ರು ಇಂಥ ಸ್ಥಾನದಲ್ಲಿ ಬಂದಾಗ ಇವರು ಆ ಮಹಿಳೆಯರ ಒಂದು ದುರ್ಬಲ ಮಹಿಳೆಯನ್ನೆಲ್ಲ ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದ್ರೆ ಎಂತ ನಾಚಿಕೆಗೇಡಿನ ಪರಿಸ್ಥಿತಿ ಸರ್ ಇದು.
ಸೊ ಸರ್, ಈಗ ಏನು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ರೆ ಏನ್ ಹೇಳಿದ್ದಾರೆ ಸರ್? ಈಗ
ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ, ಯಾವ ಕ್ರಮ ಕೈಗೊಳ್ತಾರೆ ನೋಡ್ಬೇಕು. ಇವರು ಬೇರೆ ಹೋಮ್ ಮಿನಿಸ್ಟರ್ಗೆ ತುಂಬಾ ಕ್ಲೋಸ್ ಇದ್ದಾರೆ, ಎಲ್ಲರಿಗೂ ಗೊತ್ತಿರ್ಬೇಕು. ವಿಡಿಯೋ ಬಂದ ತಕ್ಷಣ ಹೋಮ್ ಮಿನಿಸ್ಟರ್ಗೆ ಹೋಗಿದ್ದಾರೆ, ಇವ್ರ ಮಗಳು ಮದ್ವೆಲ್ಲೂ ಹೋಮ್ ಮಿನಿಸ್ಟರ್ ಇದ್ರು. ಸೊ ಪಾಪ ಅವ್ರು ಏನ್ ಕ್ರಮ ಕೈಗೊಳ್ತಾರೆ ಅಂತ ನೋಡ್ಬೇಕು ಸರ್.
ಸೊ ಇದಿಷ್ಟು ನರೇಶ್ ಅವರ ಮತ ಇರುತ್ತೆ. ಅಂದ್ರೆ ಸರ್ಕಾರಿ ಕೆಲಸ ಅಂತಂದಾಗ ದೇವರ ಕೆಲಸ ಅಂತ ಎಲ್ಲರೂ ಭಾವಿಸ್ತಾರೆ. ಅದೇ ರೀತಿಯಾಗಿ ಒಂದು ನ್ಯಾಯ ಅಂತ ಬಂದಾಗ ಒಂದು ಹಿರಿಯ ಅಧಿಕಾರಿಗಳ ಬಳಿ ಹೋದ್ರೆ ಒಂದು ನ್ಯಾಯವನ್ನು ಸಿಗ್ತದೆ ಅಂತಾನೆ ಜನ ಕೂಡ ಆ ಒಂದು ಪೊಲೀಸ್ ಇಲಾಖೆ ಮೆಟ್ಲನ್ನ ಹತ್ತಾರೆ. ಅದೇ ಇದೇ ರೀತಿಯಾಗಿ ಉನ್ನತ ಅಧಿಕಾರಿಗಳು ಈ ರೀತಿಯಾದಂತಹ ಒಂದು ವಿಡಿಯೋಗಳನ್ನ ಮಾಡಿಕೊಂಡು ಒಂದು ರಾಸಲೀಲೆಯಲ್ಲಿ ಭಾಗಿಯಾಯಿತು ಅಂತ ಜನಸಾಮಾನ್ಯರ ನಂಬಿಕೆಗೆ ಧಕ್ಕೆ ಉಂಟಾಗ್ತದೆ ಅಂತಕ್ಕಂಥದ್ದು ಈಗ ನರೇಶ್ ಅವರು ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನಡಫ್ ಜೊತೆ ದರ್ಶನ್ ಯಲವೈಗಳು, janataatv.
ಇನ್ನ ರಾಮಚಂದ್ರ ರಾವ್ ಜೊತೆ ಇರೋ ಲೇಡಿ ಪ್ರೊಫೆಸರ ಎಂಬೆಲ್ಲ ಪ್ರಶ್ನೆಗಳು ಕೂಡ ಈಗ ಎದುರಾಗ್ತಾ ಇದೆ. ಕೇಸ್ ಕೊಡಲು ಬಂದವರನ್ನೇ ಪಟಾಯಿಸ್ತಿದ್ದ ಡಿಜಿಪಿ ಕಾಮಚಂದ್ರರಾವ್ ಎಂಬೆಲ್ಲ ಪ್ರಶ್ನೆಗಳು ಕೂಡ ಈಗ ಮುಂದೆ ಬರ್ತಾ ಇರುವಂತದ್ದು. ಗಂಡನ ವಿರುದ್ಧ ದೂರು ನೀಡಲು ಬಂದಿದ್ದ ಪ್ರೊಫೆಸರ್ ಆಕೆ ಪತಿ ಪತ್ನಿ ವ್ಯಾಜ್ಯ ಸಂಬಂಧ ಠಾಣೆ ಮೆಟ್ಟಿಲೇರಿದ ಮಹಿಳೆಯ ಜೊತೆಗೆ ಸಂಬಂಧ ಇತ್ತ ಎಂಬೆಲ್ಲ ಪ್ರಶ್ನೆಗಳು ಈಗ ಎದುರಾಗ್ತಿದೆ. ಹಾಗೆ ಠಾಣೆಯಲ್ಲಿ ನ್ಯಾಯ ಸಿಗದಿದ್ದಕ್ಕೆ ರಾಮಚಂದ್ರ ರಾವ್ ಅವರನ್ನ ಅವರು ಭೇಟಿಯಾಗ್ತಿದ್ರು. ಭೇಟಿ ಬಳಿಕ ಆಕೆಯನ್ನ ಪಟಾಯಿಸಿದ್ದ ರಾಮಚಂದ್ರ ರಾವ್ ಪಟಾಯಿಸಿ ಠಾಣೆಯಲ್ಲಿ ಕುಚ್ಕು ಶುರು ಮಾಡಿದ ಡಿಜಿಪಿ. ಒಂದು ವೇಳೆ ಮಹಿಳೆ ದೂರು ನೀಡಿದ್ರೆ ರಾಮಚಂದ್ರ ರಾವ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇರುವಂತದ್ದು.
ಇನ್ನೇನು DGPರಾಮಚಂದ್ರರಾವ್ ಆ ವಿಡಿಯೋದಲ್ಲಿ ಇರುವಂತಹ ಲೇಡಿ ಪ್ರೊಫೆಸರ್ ಆಕೆ ಎಂಬೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದ್ದಾವೆ. ಕೇಸ್ ಕೊಡಲು ಬಂದವರವನ್ನೇ ರಾಮಚಂದ್ರ ರಾವ್ ಪಟಾಯಿಸಿದ್ರ. ಗಂಡನ ವಿರುದ್ಧ ಆಕೆ ದೂರನ್ನ ನೀಡಲು ರಾಮಚಂದ್ರ ರಾವ್ ಅವರ ಕಚೇರಿಗೆ ಬಂದಿರ್ತಾರೆ. ಅಲ್ಲಿ ಬಂದಂತಹ ಸಂದರ್ಭದಲ್ಲಿ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಅವರನ್ನೇ ಪಟಾಯಿಸಿದ್ರು. ಪಟಾಯಿಸಿ ಠಾಣೆಯಲ್ಲಿ ಈ ರೀತಿಯ ಎಲ್ಲ ಅಸಭ್ಯ ವರ್ತನೆ ಮಾಡಿದ್ದಾರೆ ಎಂಬೆಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರುವಂತದ್ದು. ಒಂದು ವೇಳೆ ಆ ಮಹಿಳೆ ಏನಾದ್ರೂ ದೂರನ್ನ ನೀಡಿದ್ರೆ ರಾಮಚಂದ್ರ ರಾವ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಪ್ರಶ್ನೆಗಳು ಇಲ್ಲಿ ಮೂಡ್ತಾ ಇದೆ.